ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಇವತ್ತು ಕೂಡ ಒಂದು ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ಬ್ಲೌಸ್ ಕಟ್ಟಿಂಗ್ ಮಾಡಿದ್ಮೇಲೆ ಸ್ಟಿಚಿಂಗ್ ತೋರಿಸ್ತೀನಿ ಎಲ್ಲನೂ ಆದಮೇಲೆ. ಇದು ಬಂದು ಬ್ಲೌಸ್ ಪೀಸ್, ರೇಷ್ಮೆ ಬ್ಲೌಸ್ ಅಂತಾರಲ್ಲ, ಹಾಫ್ ರೇಷ್ಮೆ ಅಂತಾರಲ್ಲ ಅದು. ಇದು ಬಂದು ಅಳತೆ ಬ್ಲೌಸ್, ಇದು ಬಂದು ಲೈನಿಂಗ್. ಲೈನಿಂಗನ್ನು ಕಟಿಂಗ್ ಮಾಡ್ಕೊಳ್ಳೋಣ ಫಸ್ಟು. ಅಕಸ್ಮಾತು ಲೈನಿಂಗ್ ಬೇಡ ಅಂದರೆ ಮೇನ್ ಫ್ಯಾಬ್ರಿಕ್ಕೇ ನೀವು ಕಟ್ ಮಾಡ್ಕೊಬೋದು, ಇಲ್ಲ ಲೈನಿಂಗ್ ಕೂಡ ಕಟ್ ಮಾಡ್ಕೊಬೋದು. ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ ಫಸ್ಟು. ಲೈನಿಂಗ್ ಕಟ್ ಮಾಡ್ಕೊಂಡ್ರು ಓಕೆ, ಮೇನ್ ಫ್ಯಾಬ್ರಿಕ್ ಕಟ್ ಅಂದರೆ ಒಂದು ಯಾವುದನ್ನ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ, ಒಂದನ್ನು ಜಾಸ್ತಿ ಕಟ್ ಮಾಡ್ಕೊಳ್ಳಿ. ಏನು ಕಟಿಂಗ್ ಮಾಡ್ಕೊಂಡಿರ್ತೀರೋ ಅದಕ್ಕೆ ಜಾಸ್ತಿ ಕಟಿಂಗ್ ಮಾಡ್ಕೊಳ್ಳಿ. ನೀಟಾಗಿ ಹಿಂಗೆ ಇಟ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಫೋಲ್ಡ್ ಮಾಡಿ ಕೆಳಗಡೆ ನೀಟಾಗಿ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಹಿಂಗೆ ಇಟ್ಕೊಂಡಿದ್ದೀನಿ. ಫೋಲ್ಡ್ ಮಾಡಿಕೊಂಡು ತೋಳನ್ನು ಬಟ್ಟೆ ಕೊಟ್ಟಾಗ ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಬ್ಲೌಸ್ನಲ್ಲಿ ಏನು ಇಲ್ಲಿಂದ ಶೋಲ್ಡರ್ ಸ್ಟಿಚ್ ಎಷ್ಟಿರುತ್ತೋ ಅಷ್ಟಕ್ಕೆ ನೀವು ತೋಳಿನ ಉದ್ದ ತೆಗೆದುಕೊಳ್ಳಿ. ಇಲ್ಲಿಂದ ಹಿಂಗೆ ಇಟ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸಿಕ್ಸ್ ಇಂಚಸ್ ಐತೆ, ಆರು ಇಂಚ್ ಐತೆ. ಆರು ಇಂಚೆ ನಾನು ಏನು ಮಾಡ್ತಾ ಇದ್ದೀನಿ, ಇಲ್ಲಿಂದ ಇಲ್ಲಿಗೆ ಇಟ್ಕೊಂಡು ಪ್ಲಸ್ ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಬೇಕು ಸ್ಟಿಚಿಂಗಿಗೋಸ್ಕರ, ಅಂದರೆ ಮಾರ್ಜಿನಿಗೋಸ್ಕರ. ಇಲ್ಲಿ ಕರೆಕ್ಟಾಗಿ ಒಂದು ಇಂಚ್ ಬ್ಲೌಸು ನಿನಗೆ ನಿಮಗೆ ಯಾವ ಬ್ಲೌಸನ್ನು ಅಳತೆ ಕೊಟ್ಟಿರ್ತಾರೋ ಅದನ್ನು ಈ ರೀತಿ ಅಳತೆ ಮಾಡಿ ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾವನ್ನು ಸೇರಿಸ್ಕೊಳ್ಳಿ. ಇಲ್ಲಿಂದ ನಾನು ಮೂರು ಕಾಲು ಡೌನಿಂಗ್ ತೆಗಿತಾ ಇದ್ದೀನಿ. ಎಲ್ಲ ಬ್ಲೌಸ್ಗಳಿಗೂ ಕೂಡ ಮೂರುವರೆ ತೆಗಿಬೇಕು ಅಂತ ಇಲ್ಲ, ಮೂರು ಇಂಚ್ ತೆಗಿಬೇಕು ಅಂತ ಇಲ್ಲ. ಯಾಕಂದರೆ ಚಿಕ್ಕ ಅಳತೆ ಇದು ಬಂದು ಒಂದು ಸ್ವಲ್ಪ ಕಡಿಮೆ ಚೆಸ್ಟ್ ಇರೋದ್ರಿಂದ ನಾನು ಡೌನಿಂಗ್ ಒಂದು ಸ್ವಲ್ಪ ಕಡಿಮೆನೇ ತೆಗ್ದಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆಯೋ ಅಷ್ಟನ್ನು ನೋಡ್ಕೊಳ್ಳಿ ಫಸ್ಟು. ಸೆವೆನ್ ಆ್ಯಂಡ್ ಹಾಫ್ ಇದೆ ನೋಡಿ, ಸೆವೆನ್ ಆ್ಯಂಡ್ ಹಾಫ್, ಹದಿನಾಲ್ಕು, ಇದರ ರೌಂಡಿಂಗ್ ಬಂದು ಹದಿನಾಲ್ಕು, ಹದಿನಾಲ್ಕಕ್ಕೆ ಕರೆಕ್ಟಾಗಿ ಸೆವೆನ್ ಆ್ಯಂಡ್ ಹಾಫ್, ಹದಿನೈದು, ಸಾರಿ ಹದಿನೈದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನೀಟಾಗಿ ಈ ರೀತಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ನೋಡಿ, ಈ ರೀತಿ ಕೊಟ್ಕೊಳ್ಳೋಣ. ಪ್ಲಸ್ ಟು ಇಂಚಸ್ ಮಾರ್ಜಿನ್ಗೋಸ್ಕರ ಇದನ್ನು ನಾನು ನೀಟಾಗಿ ಕಟ್ ಮಾಡಿಬಿಡ್ತೀನಿ. ಈಗ ತೋಳು ಕಟಿಂಗ್ ಆಯಿತು. ಈಗ ಬಾಡಿ ಪಾರ್ಟನ್ನು ಕಟಿಂಗ್ ಮಾಡೋಣ. ಏನು ಮಿಕ್ಕಿರುತ್ತೋ ಅದನ್ನು ಮಧ್ಯಕ್ಕೆ ಅಂದರೆ ಹಿಂಗೆ ಫೋಲ್ಡ್ ಮಾಡ್ಕೊತೀನಿ. ಹಿಂಗೆ ಹಿಡ್ಕೊಂಡು ಹಿಂಗಂದರೆ ನಮಗೆ ಸಿಗುತ್ತೆ. ಈ ಥರ ತಗೊಂಡಾಗ ನಮಗೆ ಬ್ಯಾಕ್ ಪಾರ್ಟು, ಫ್ರಂಟ್ ಪಾರ್ಟು ಎಲ್ಲದಕ್ಕೂ ಕೂಡ ಸರಿ ಹೋಗುತ್ತೆ. ಈಗ ನೀಟಾಗಿ ಇಟ್ಕೊಂಡಿದ್ದೀನಿ.
ಈಗ ಇಲ್ಲಿ ಮಾರ್ಕಿಂಗನ್ನು ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟನ್ನು ಮಾರ್ಕಿಂಗ್ ಮಾಡ್ತಾ ಇದ್ದೀನಿ. ಬ್ಯಾಕ್ ಇಲ್ಲೇನು ಕ್ಲೀನ್ ಆಗಿರೋದ್ರಿಂದ ನಾನೇನು ಎಕ್ಸ್ಟ್ರಾ ತೆಗೆದುಕೊಳ್ಳಲ್ಲ. ಬ್ಲೌಸಲ್ಲಿ ಎಷ್ಟು ಬ್ಲೌಸ್ ಲೆಂತ್ ಇದೆ ಫಸ್ಟು ನೋಡ್ಕೊಳ್ಳೋಣ. ಬ್ಲೌಸ್ ಲೆಂತ್ ಎಷ್ಟಿದೆ ಅಂತ ನೋಡ್ಕೊಳ್ಳಿ ಫಸ್ಟು. ಇಲ್ಲಿ ಹಿಂಗೆ ಇಟ್ಕೊಂಡು ನೋಡಿ ನೋಡಿ ಹದಿಮೂರುವರೆ ಐತೆ. ಹದಿನಾಲ್ಕು ಇಂಚಿಗೆ ನಾನು ತೊಗೊತೀನಿ. ಕರೆಕ್ಟಾಗಿ ಹದಿನಾಲ್ಕು ಇಂಚು ರೆಡಿ ಬರೋ ಥರ ನೋಡ್ಕೊತೀನಿ. ಹದಿನಾಲ್ಕು ಪ್ಲಸ್ ಒಂದು ಇಂಚು ಹದಿನೈದು ಇಂಚು. ನೋಡಿ ಹದಿನೈದಕ್ಕೆ ನಾನಿಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಚೆಸ್ಟ್ ನೋಡ್ಕೊಳ್ಳೋಣ ಎಷ್ಟೈತೆ ಅಂದ್ಬಿಟ್ಟು. ಒಂಬತ್ತುವರೆ ಐತೆ ಫ್ರೆಂಡ್ಸ್, ತರ್ಟಿ ಏಯ್ಟ್ ಇದೆ ಸುತ್ತಳತೆದು. ತರ್ಟಿ ಏಯ್ಟ್ಗೆ ನಾವು ಏನು ತರ್ಟಿ ಏಯ್ಟ್ಗೆ ಒಂಬತ್ತುವರೆ ಇದೆಯಲ್ವಾ, ಒಂಬತ್ತುವರೆಗೆ ನಾನಿಲ್ಲಿ ಮಾರ್ಕಿಂಗನ್ನು ಹಾಕ್ತಾ ಇದ್ದೀನಿ. ಇದನ್ನು ನೀಟಾಗಿ ಒಂದು ಲೈನನ್ನು ಎಳ್ಕೊಂಬಿಡಿ. ಅಕಸ್ಮಾತ್ ಕೆಲವರೆಲ್ಲ ಸೊಂಟ ಎಷ್ಟಿರುತ್ತೋ ಅಷ್ಟನ್ನು ಹಿಡ್ದು ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ತಗೊಂಡು ಆಮೇಲೆ ಟೂ ಇಂಚಸ್ ಎಕ್ಸ್ಟ್ರಾ ಆ ಥರ ತಗೊತಾರೆ. ನೀವು ಬೇಕಾದರೆ ಹಿಂಗೆ ಹಿಡಿದು ನೋಡಿಬಿಟ್ಟು ನೋಡಿ, ಹಿಂಗೆ ನೋಡಿ ಇದು ಎಷ್ಟಿದೆಯೋ ಇಷ್ಟನ್ನು ನೀಟಾಗಿ ಇಲ್ಲಿ ಇಟ್ಕೊಳ್ಳಿ. ಇಷ್ಟು ಬರ್ತಾ ಐತೆ. ಇದಕ್ಕೆ ಒಂದು ಇಂಚ್ ನಾವು ಎಕ್ಸ್ಟ್ರಾ ಸೇರಿಸ್ಕೊಬೇಕಾಗತ್ತೆ ನೋಡಿ ಈ ರೀತಿ. ಆವಾಗ ನಮ್ಮದು ಸ್ವಲ್ಪ ಹಿಂಗೆ ಒಳಗಡೆಗೆ ಬರುತ್ತೆ. ನಾವು ಆಮೇಲೆ ಕಟ್ ಮಾಡ್ತೀವಲ್ಲ ಹಾಫ್ ಇಂಚ್, ಆ ಥರ ಕಟ್ ಮಾಡೋ ಹಂಗಿರಲ್ಲ. ಈ ಥರ ಬೇಕಾದರೂ ನೀವು ಕಟಿಂಗ್ ಮಾಡ್ಕೊಬೋದು. ಸ್ಟ್ರೈಟ್ ಲೈನ್ ಸಾಮಾನ್ಯ ಸೊಂಟ ಸಣ್ಣಗಿರುತ್ತಲ್ವ, ಹಂಗಾಗಿ ಕರೆಕ್ಟಾಗಿ ನಮ್ಗೆ ಏನಿರುತ್ತೋ ಅದಕ್ಕೆ ಸಿಗುತ್ತೆ. ನೀವು ಈ ಮೆಥಡನ್ನು ಫಾಲೋ ಮಾಡ್ಬೋದು. ಎಲ್ಲರಿಗೂ ವರ್ಕ್ ಆಗಲ್ಲ ಇದು. ಕೆಲವ್ರಿಗೆ ಏನು ಗೊತ್ತಾ, ಸೊಂಟ ನಮ್ಮದು ಕೆಲವ್ರಿಗೆ ದಪ್ಪನೇ ಇರುತ್ತೆ ಸೊಂಟ, ತುಂಬ ಸಣ್ಣ ಇರಲ್ಲ. ಹಂಗಾಗಿ ನಾನು ಸ್ಟ್ರೈಟ್ ಲೈನೇ ಯಾವಾಗೂ ಹೇಳ್ಕೊತೀನಿ. ಸ್ಟಿಚ್ ಹಾಕ್ಬೇಕಾದ್ರೆ ನಾವು ಕರೆಕ್ಟಾಗಿ ಸ್ಟಿಚ್ ಹಾಕೊಂಡ್ರೆ ಏನು ಇರುತ್ತೆ ಬ್ಲೌಸ್ ಅಳತೆಗೆ ಆಯಿತು. ನಾನು ಏನು ಫ್ರಂಟ್ ಮಾ ಬ್ಯಾಕು ಎರಡು ಸೇರಿಸ್ಬಿಟ್ಟು ಇಟ್ಬಿಟ್ಟು ಟೂ ಇಂಚಸ್ಗೆ ಏನು ಹಾಕ್ತೀನಿ, ಹಂಗೆ ಬೇಕಾದರೂ ಮಾಡ್ಕೊಬೋದು, ತೊಂದರೆ ಏನಿಲ್ಲ. ನಾನಿಲ್ಲಿ ನೋಡಿ ಕಾಲು ಇಂಚು ಒಳಗಡೆಗೆ ಒಂಬತ್ತು ಕಾಲು, ಒಂಬತ್ತುವರೆ ಬದಲು ಒಂಬತ್ತು ಕಾಲ್ಗೆ ತಗೊಂಡಿದ್ದೀನಿ. ಆ ಥರ ತಗೊಳ್ಳಿ. ಇದು ಬಂದು ಡಾಟ್ ಪಾಯಿಂಟ್ಗೋಸ್ಕರ. ಇಲ್ಲಿ ಡಾಟ್ ಪಾಯಿಂಟ್ಗೆ ಇಲ್ಲೇನಿದೆಯೋ ಇದಕ್ಕೆ ಫೋಲ್ಡ್ ಮಾಡಿಬಿಟ್ಟು ನೋಡಿ ಈ ರೀತಿ ಇಟ್ಕೊಂಡು ಸ್ವಲ್ಪ ಒಳಗಡೆಗೆ ಒಂದು ಕಾಲು ಇಂಚು ಅಥವಾ ಅರ್ಧ ಇಂಚು ಒಳಗಡಿಕೆ, ಇದರಿಂದ ಒಳಗಡೆಗೆ ಇಲ್ಲಿ ಇಡೀರಿ, ಅವಾಗ ಚೆನ್ನಾಗಿ ಬರುತ್ತೆ. ಡಾಟ್ ಏನಿರುತ್ತೆ ಅದು. ಈಗ ನಾನು ಇಷ್ಟಕ್ಕೆ ಎಷ್ಟು ನೆಕ್ಕು ಮತ್ತು ಶೋಲ್ಡರ್ ಸೇರ್ಸ್ ಸೇರಿಸಿ ನೆಕ್ಕು ಮತ್ತು ಶೋಲ್ಡರ್ ಸೇರಿಸಿ ಫೈವ್ ಆ್ಯಂಡ್ ಹಾಫ್ ಇಂಚಸನ್ನು ತಗೊತಾ ಇದ್ದೀನಿ. ಇಲ್ಲಿ ನೀವು ಒಂದು ಕಾಲು ಇಂಚು ಬಿಟ್ಬಿಡಿ. ಆಮೇಲೆ ನಾನಿಲ್ಲಿ ತೆಗೆದುಕೊತಾ ಇರೋದು ಐದೂವರೆ ಇಂಚು.
ನೋಡಿ, ಐದೂವರೆ ತಗೊತಾ ಇದ್ದೀನಿ. ಐದೂವರೆಗೆ ಇಲ್ಲಿಂದ ಒಂದು ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ನೋಡಿ, ನೀಟಾಗಿ ಹಿಂಗೆ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಇವಾಗ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ನೆಕ್ ಏನಾದರೂ ಒಂದು ಡಿಸೈನನ್ನು ಮಾಡ್ತೀನಿ, ಸಿಂಪಲ್ಲಾಗಿ, ತುಂಬ ಅಲ್ಲ, ಸಿಂಪಲ್ಲಾಗಿ ಏನಾದರೂ ಮಾಡ್ತೀನಿ. ಹಂಗಾಗಿ ಇಲ್ಲಿ ನೆಕ್ಕನ್ನು ಏನೋ ನಾನು ಮಾರ್ಕಿಂಗನ್ನು ಮಾಡ್ತಾ ಇಲ್ಲ. ನೋಡಿ, ಕರೆಕ್ಟಾಗಿ ತಗೊಂಡೋಗಿ ಒಂದು ಕಾಲು ಇಂಚ್ ಡೌನ್ ಕೊಡಿ, ಇಲ್ಲಾಂದರೆ ನಮ್ಮದು ತೋಳೇನಿದೆ ಅದು ಕರೆಕ್ಟಾಗಿ ಕೂರಲ್ಲ. ಇಲ್ಲಿ ಇನ್ನೊಂದು ಚೂರು, ತುಂಬ ಅಲ್ಲ, ಸ್ವಲ್ಪ ಶೇಪ್ ಕೊಡ್ತಾ ಇದ್ದೀನಿ. ನೋಡಿ, ನೀಟಾಗಿ ನಮ್ದು ಏನು ಬೇಕಾಗಿತ್ತೋ ಅಷ್ಟಕ್ಕೆ ನೀಟಾಗಿ ನಾನು ಕಟ್ ಮಾಡಿಕೊಂಡೆ. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ಗೋಸ್ಕರ ನಾನಿಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ತಗೊತೀನಿ ಫ್ರೆಂಡ್ಸ್, ಕಾಲು ಇಂಚು ಎಕ್ಸ್ಟ್ರಾ ತಗೊತೀನಿ, ಸಿಕ್ಸ್ ಇಂಚಸನ್ನು ತಗೊತೀನಿ. ನೆಕ್ಕು ಮತ್ತು ಶೋಲ್ಡರ್ ಸೇರಿಸಿ ಸಿಕ್ಸ್ ಇಂಚಸ್. ಇಲ್ಲಿ ಬಂದು ಸಿಕ್ಸ್ ಇಂಚಸ್ಗೆ ಮಾರ್ಕ್ ಹಾಕ್ತಿದ್ದೀನಿ. ಮೇಲ್ ಕಾಲು ಇಂಚ್ ಹೋಗುತ್ತಲ್ವಾ, ಹಂಗಾಗಿ ಒಂಬತ್ತುವರೆ ಪ್ಲಸ್ ಹಾಫ್ ಇಂಚ್ ಲೂಸಿಂಗ್ ಹತ್ತು ಇಂಚಿಗೆ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು. ನೀವು ಇಷ್ಟು ಮಾಡ್ಕೊಳ್ಲೇಬೇಕು, ಇಲ್ಲಾಂದ್ರೆ ನಮ್ಮದು ಫಿಟ್ಟಿಂಗ್ ಕರೆಕ್ಟಾಗಿ ಬರಲ್ಲ. ನೀವು ಎಷ್ಟೇ ಅಳತೆ ಕೊಟ್ಟಿರಲಿ, ಅಳತೆ ಎಷ್ಟಿರುತ್ತೋ ಒಂಬತ್ತಿದ್ರೆ ಒಂಬತ್ತುವರೆ ಹಾಫ್ ಇಂಚ್ ಲೂಸ್ ಅಂತ ತೆಗೆದುಕೊಳ್ಳಿ. ಹತ್ತು ಇಂಚ್ ಇದ್ರೆ ಹಾಫ್ ಇಂಚ್ ಲೂಸ್ ತಗೊಂಡು ಹತ್ತುವರೆ ಇಟ್ಕೊಂಡು ಆಮೇಲೆ ಎರಡು ಇಂಚನ್ನು ತೆಗೆದುಕೊಳ್ಳಿ. ಆ ಥರ ಮಾಡ್ತಾ ಹೋಗಿ ನಮ್ಮ ಬ್ಲೌಸ್ ಏನಿದೆ ಅದು ಕರೆಕ್ಟಾಗಿ ಬರುತ್ತೆ. ನೋಡಿ, ಇಲ್ಲಿ ಇಲ್ಲಿಂದ ಒಂದು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಏನಕ್ಕೆ ಇಲ್ಲಿ ನಾವು ಎಕ್ಸ್ಟ್ರಾ ತಗೊಂತೀವಿ ಅಂತಂದ್ರೆ, ಏನು ಇಲ್ಲಿ ಹಾಕೊಂತೀವಿ ಅದು ಬಂದು ನಮಗೆ ಒಂದ್ ಸ್ವಲ್ಪ ಒಳಗಡೆ ಹಿಂಗೆ ತಗೊಂತೀವಲ್ವಾ, ಅವಾಗ ಏನಾಗುತ್ತೆ ಕಟಿಂಗ್ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ನಾವು ಇದು ಮಾಡಿ ಮಾಡ್ಕೊಂತೀವಿ. ಹಂಗಾಗಿ ಮತ್ತೆ ಇನ್ನೊಂದು ನಾನು ಹೇಳ್ಬೇಕು, ಅಕಸ್ಮಾತ್ ನೀವು ಡಾಟ್ ಏನು ಹಿಡಿತೀರಾ, ನಿಮ್ಗೆ ಡಾಟ್ ಹಿಡಿಯೋ ಪಾಯಿಂಟ್ ಏನಿದೆ ಇದು ಇದು ಸೆಂಟ್ರಲ್ ಡಾಟ್ ಹಿಡಿತೀವಲ್ಲ, ಅದನ್ನ ಬೇಕಾದ್ರೆ ನೀವು ಈ ತರ ಕಟ್ ಮಾಡ್ಕೊಬೋದು. ಈ ತರ ಕಟ್ ಮಾಡ್ಕೊಂಡ್ರೆ ಏನು ನಾವು ಇದು ಕಟ್ ಮಾಡ್ಕೊಂತೀವಿ, ಈ ತರ ಕಟ್ ಮಾಡ್ಕೊಂಡು ನೀವೇನಾದ್ರೂ ಮಾಡ್ಕೊಂಡ್ರೆ ಎಲ್ಲಿ ಡಾಟ್ ಹಿಡಿತೀವಿ ಅಂತ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಆ ಥರ ಬೇಕಾದ್ರೂ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಏನ್ ತೊಂದರೆ ಇಲ್ಲ, ನಾರ್ಮಲ್ ಆಗಿ ಮಾಡ್ಕೊಂಡು ಏನ್ ಡಾಟ್ ಹಿಡಿತೀರೋ ಅಲ್ಲಿಗೆ ಹಿಡ್ಕೊಂಡ್ರು ಆಯ್ತು. ಮತ್ತೆ ಇಲ್ಲಿ ಫ್ರಂಟಲ್ಲಿ ಸೆವೆನ್ ಇಂಚಸ್, ಇವರು ತುಂಬಾ ಡೀಪ್ ಇಟ್ಕೊಂತಾರೆ, ಸೆವೆನ್ ಇಂಚಸ್ ಅನ್ನ ಸೆವೆನ್ ಇಂಚಸ್ಗೆ ಮಾಡಿದೀನಿ. ಮತ್ತೆ ಇಲ್ಲಿ ತ್ರೀ ಇಂಚಸ್ಗೆ ಮಾಡ್ಕೊಂತಾ ಇದ್ದೀನಿ. ಇದನ್ನ ಒಂದು ಲೈನ್ ಎಳೆಯೋಣ ಈ ತರ ನೀಟಾಗಿ.
ನೋಡಿ, ಈ ರೀತಿ ಮೂರು ಇಂಚ್ ತಗೊಂತೀರಾ, ಜಾಸ್ತಿ ಆಗಲ್ವಾ ಅಂದ್ರೆ ಖಂಡಿತ ಜಾಸ್ತಿ ಆಗಲ್ಲ. ಇಲ್ಲಿ ಹಾಫ್ ಇಂಚ್ ಕಟ್ ಮಾಡ್ತೀನಿ, ಅವಾಗ ನಮ್ದು ಇಲ್ಲಿ ಹಾಫ್ ಇಂಚ್ ಕಟ್ ಮಾಡಿದ್ರೆ ಇದು ಎರಡೂವರೆ ಇಂಚೆ ಬರುತ್ತಲ್ವಾ. ಇಲ್ಲಿ ಏನ್ ಕಟ್ ಮಾಡ್ತೀನಿ ಅಂದ್ರೆ ಶೋಲ್ಡರ್ ಯಾವುದೇ ಕಾರಣಕ್ಕೂ ಡ್ರಾಪ್ ಆಗ್ಬಾರ್ದು ಅಂತ. ಇಲ್ಲಿ ಉಳಿದಿರೋದು ನಮ್ಗೇನಾಗುತ್ತೆ, ನಮ್ಗೇನ್ ಡಾಟ್ ಹಿಡಿತೀವಿ ಅದಕ್ಕೆ ಯೂಸ್ ಆಗುತ್ತೆ, ಏನು ತೊಂದರೆ ಆಗಲ್ಲ. ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕು ಇರೋದ್ರಿಂದ ಹದಿನಾರು ಅಥವಾ ಹದಿನಾರೂವರೆ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂತಾ ಇದ್ದೀನಿ. ಈ ನಡುವೆ ನಾನು ಒಂದ್ ಸ್ವಲ್ಪ ಎಕ್ಸ್ಟ್ರಾ ನಂಗೆ ತಗೊಂತೀನಿ ಫ್ರೆಂಡ್ಸ್, ಯಾಕಂದ್ರೆ ಫ್ರಂಟಲ್ಲಿ ಯಾವುದೇ ಕಾರಣಕ್ಕೂ ತುಂಡ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಎರಡು ಇಂಚ್ ಬದಲು ಎರಡೂವರೆ ಅಥವಾ ಮೂರ್ ಇಂಚ್ ತಗೊಬೋದು ನೀವು, ತೊಂದರೆ ಇಲ್ಲ. ಯಾಕಂದ್ರೆ ನಾನು ಇಲ್ಲೊಂದ್ ಸ್ವಲ್ಪ ಕಟ್ ಮಾಡ್ಬಿಟ್ಟು ಇಲ್ಲಿ ಎಕ್ಸ್ಟ್ರಾ ಮಾಡ್ಕೊಂತೀನಿ, ಹಂಗಾಗಿ ಅಷ್ಟೇನೇನೆ. ನೀವು ಮೂರ್ ಇಂಚೆ ತೆಗೆದುಕೊಳ್ಳಿ, ತೊಂದರೆ ಇಲ್ಲ. ಎಲ್ಲಾ ಬ್ಲೌಸ್ಗೂ ಕೂಡ ಮೂರ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ ನೀವು. ನೋಡಿ, ಹದ್ ಹದ್ನಾಲ್ಕು ಹದ್ನಾಲ್ಕು ಹದಿನೈದು ಹದಿನಾರು ತಗೊಬೇಕಾಗಿತ್ತು, ನಾನು ಹದಿನೇಳೇ ತಗೊಂತೀನಿ ಫ್ರೆಂಡ್ಸ್, ನಿಮಗೆ ತೋರಿಸ್ತೀನಿ. ಈ ತರ ಮಾಡೋದ್ರಿಂದ ಇನ್ನೂ ಫಿನಿಶಿಂಗ್ ಫ್ರಂಟಲ್ಲಿ ಯಾವುದೇ ಕಾರಣಕ್ಕೂ ಸ್ವಲ್ಪ ಎತ್ಕೊಳೋದಾಗಿರ್ಬೋದು ಅಥವಾ ಏನೂ ಆಗಲ್ಲ ಪ್ರಾಬ್ಲಮ್. ಆಮೇಲೆ ತುಂಡ ಆಗುತ್ತಾ ಅಂದ್ರೆ ಖಂಡಿತ, ಉದ್ದ ಆಗುತ್ತಾ ಅಂದ್ರೆ ಖಂಡಿತ ಉದ್ದ ಆಗಲ್ಲ. ಯಾಕಂದ್ರೆ ನಾವಿಲ್ಲಿ ಏನ್ ಎಕ್ಸ್ಟ್ರಾ ಎಕ್ಸ್ಟ್ರಾ ಇರುತ್ತೆ ಅದನ್ನೆಲ್ಲ ತೆಗೆದ್ಬಿಡ್ತೀವಿ, ಸೆಂಟ್ರಲ್ ಮಾತ್ರ ಉಳಿಸ್ಕೊಂತೀನಿ. ನೋಡಿ, ಕರೆಕ್ಟಾಗಿ ಮೂರುವರೆಗೆ ಇಲ್ಲಿ ಒಂದು ಮಾರ್ಕ್ ಹಾಕ್ಬಿಟ್ಟು ನೀಟಾಗಿ ಈ ತರ ಮಾಡ್ಕೊಂತೀನಿ. ಮತ್ತೆ ಇಲ್ಲಿ ಏನ್ ನಾನು ಹಾಕೊಂಡಿದ್ದೆ ಕರೆಕ್ಟಾಗಿ ಅದನ್ನ ಒಂದು ಸ್ಟ್ರೈಟ್ ಲೈನ್ ಎಳ್ಕೊಳ್ಳಿ. ಮತ್ತೆ ನಾನು ಇನ್ನೊಂದು ಹೇಳ್ಬೇಕು, ಹೆವಿ ಚೆಸ್ಟ್ ಇರೋರ್ಗೆ ಮಾತ್ರ ಹಿಂಗ್ ತೆಗೆದುಕೊಳ್ಳಿ, ನಾರ್ಮಲ್ ಚೆಸ್ಟ್ ಇರೋರ್ಗೆ ಸ್ಟ್ರೈಟ್ ಲೈನೇ ತೆಗೆದುಕೊಳ್ಳಿ. ಇಲ್ಲಿ ಹಾಫ್ ಇಂಚ್ ನಾವು ಆಲ್ರೆಡಿ ತಗೊಂಡಿರೋದ್ರಿಂದ ಸಾಕಾಗುತ್ತದು. ನೋಡಿ, ಹಾಫ್ ಇಂಚ್ ನಾನಿಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಹಿಂಗ್ ಮಾಡೋದ್ರಿಂದ ನಮ್ಗೆ ಇಲ್ಲಿ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ, ಇಲ್ಲಿ ಎಕ್ಸ್ಟ್ರಾ ಅನ್ನೋದು ನಮ್ಗೆ ಸಿಗುತ್ತೆ. ಮತ್ತೆ ಇಲ್ಲಿ ನಾನು ಇಲ್ಲಿ ಏನ್ ಎಕ್ಸ್ಟ್ರಾ ತಗೊಂಡಿದ್ದೀನಿ ಅದನ್ನ ಇಲ್ಲಿ ಒಂದ್ ಇಂಚು ನೋಡಿ, ಇಲ್ಲಿ ಒಂದ್ ಇಂಚ್ಗೆ ನಾನು ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ, ಈ ಕಡೆಯಿಂದನೂ ಒಂದ್ ಇಂಚುಗೆ ಒಂದು ಮಾರ್ಕ್ ಅನ್ನ ಹಾಕ್ತಾ ಇದ್ದೀನಿ. ಈ ರೀತಿ ಮಾರ್ಕ್ ಹಾಕೊಳ್ಳಿ. ಇದನ್ನ ಸೆಂಟರ್ಗೆ ನಾನು ಇಲ್ಲಿ ಇಲ್ಲಿಂದ ಮೂರ್ ಇಂಚ್ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಮೂರುವರೆಗೆ ತಗೊಂತೀನಿ ಫ್ರೆಂಡ್ಸ್, ಯಾಕಂದ್ರೆ ಇಲ್ಲಿಂದ ಹೈಟಿಂದ ತಗೊಂಡಿದ್ದೀನಿ. ಮತ್ತೆ ಟೂ ಇಂಚಸ್. ಇದನ್ನ ಏನ್ ಮಾಡೋಣ, ಈಗ ಈ ಲೈನ್ಸ್ಗಳನ್ನ ಕೂಡಿಸಿ. ಅವಾಗೇನಾಗುತ್ತೆ ನಿಮ್ಗೆ, ನಮ್ ಇಲ್ಲಿ ಡಾಟ್ ಹಿಡಿಯೋದ್ರಿಂದ ನಾನು ಇಲ್ಲಿ ಇಲ್ಲಿ ಸ್ಪೇಸ್ ಚೆನ್ನಾಗಿ ಸಿಗುತ್ತೆ ನಿಮ್ಗೆ ಕಪ್ಸ್ಗೆ. ಮತ್ತೆ ಇಲ್ಲೇನ್ ಡಾ ನಾವು ಎಕ್ಸ್ಟ್ರಾ ಇಲ್ಲಿ ಇಲ್ಲಿ ಇರೋದನ್ನ ತೆಗೆದು ಬಿಡ್ತೀವಿ, ಅವಾಗ ಯಾವುದೇ ತೊಂದರೆ ಆಗಲ್ಲ. ಬ್ಲೌಸ್ಗೆ ನಾವು ಮ್ಯಾಚ್ ಮಾಡಬೇಕು ಆ ಥರ ಅಂತಿರ್ತೀರಲ್ವಾ, ಹಂಗಾಗಿ ಏನೂ ಆಗಲ್ಲ. ನೋಡಿ, ಈಗ ನಾನು ಕರೆಕ್ಟಾಗಿ ಆ ಅರ್ಧಕ್ಕೆ ಮಾಡ್ತೀನಿ, ಯಾಕಂದ್ರೆ ನಾನು ಹೇಳ್ತಿರ್ತೀನಲ್ವಾ ಇಲ್ಲಿ ಕಟ್ ಮಾಡ್ಬೇಕು. ಇಲ್ಲಿ ಆಲ್ರೆಡಿ ನಾನು ಸೆವೆನ್ ಇಂಚಸ್ ಅನ್ನ ತೆಗೆದುಕೊಂಡ್ಬಿಟ್ಟಿದ್ದೀನಿ, ಮತ್ತೆ ಇಲ್ಲೂ ಕೂಡ ಕಟ್ ಮಾಡಿರೋದ್ರಿಂದ ಇದು ಕೂಡ ಒಂದ್ ಮೂರ್ ಇಂಚ್ಗೆ ಈ ತರ ಒಂದು ಡಾಟ್ ಅನ್ನ ಇಟ್ಕೊಳ್ಳಿ, ಇಷ್ಟನ್ನ ಇಡೀರಿ. ಇಲ್ಲೂ ಅಷ್ಟೇ ಹೈಟ್ ಬಂದು ಈ ಥರ ನೋಡ್ಕೊಳ್ಳಿ. ನಮ್ದೇನು ಬಸ್ಟ್ ಪಾಯಿಂಟ್ ಅಂದರೆ ಒಂಬತ್ತುವರೆ ಹತ್ತು ಇಂಚ್ಗೆ, ಒಂಬತ್ತುವರೆ ಫ್ರೆಂಡ್ಸ್, ಯಾಕಂದರೆ ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ. ಒಂಬತ್ತುವರೆಗೆ ನಮ್ಮದು ಬಸ್ಟ್ ಪಾಯಿಂಟ್ ಅಂತ ಸಿಗುತ್ತೆ. ಬ್ಲೌಸೆಲ್ಲ ಹದಿನಾಲ್ಕು ಇಂಚು, ಹದಿಮೂರುವರೆ, ಹದಿನಾಲ್ಕು ಇಂಚು ಇದ್ದಾಗ ಒಂಬತ್ತುವರೆ. ಬ್ಲೌಸ್ ಲೆಂತ್ ಜಾಸ್ತಿ ಆದರೆ ಹತ್ತು ಇಂಚು, ಅದಕ್ಕೂ ಜಾಸ್ತಿ ಹದಿನೈದು ಈ ಥರ ಆದರೆ ಹತ್ತುವರೆ. ಅಲ್ಲಿಗೆ ನಮ್ಮದು ಏನು ಬಸ್ಟ್ ಪಾಯಿಂಟ್ ಅಂತ ಅಪೆಕ್ಸ್ ಪಾಯಿಂಟ್ ಅಂತೀವಿ, ಅದು ಸಿಗುತ್ತೆ ಅಷ್ಟೇ ಫ್ರೆಂಡ್ಸ್, ಇನ್ನೇನು ಇಲ್ಲ. ಮತ್ತು ಇದು ಅಷ್ಟೇನೆ, ನೀಟಾಗಿ ಹಿಂಗೆ ಒಂದು ಡಾಟನ್ನು ಹಾಕ್ಕೊಳ್ಳಿ. ಅಕಸ್ಮಾತ್ ನೀವು ಕೂಡಿಸ್ಬೇಕು ಅಂದರೆ ಈ ಲೈನ್ಸ್ಗಳನ್ನು ಕೂಡಿಸ್ಬೋದು, ಇಲ್ಲ ಬೇಡ ಅಂದರೆ ಹಿಂಗೆ ನೀವು ಡಾಟ್ ಕೂಡ ಇರಿಬೋದು. ನೋಡಿ, ಇಷ್ಟು ಇಷ್ಟಂತೂ ಇರಲೇಬೇಕು ಡಾಟ್ಗಳು. ನೋಡಿ, ಈ ಥರ ಇಷ್ಟಿದ್ರೆ ಓಕೆ, ಬ್ಲೌಸ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಈಗ ನಾನು ಇದನ್ನು ನೀಟಾಗಿ ಕಟ್ ಮಾಡಿಬಿಡ್ತೀನಿ. ಕೆಲವ್ರು ಏನು ಮಾಡ್ತಾರೆ ಅಂದರೆ, ನೀವು ಮಾಡ್ದಂಗೆ ಮಾಡಿದ್ದೀನಿ ಅಂತಾರೆ, ಆದರೆ ನಾನು ಏನು ಎಕ್ಸ್ಟ್ರಾ ಅಂತ ಕಟ್ ಮಾಡಿರ್ತೀನೋ ಅದು ಮಾಡಿರಲ್ಲ. ಹಂಗಾಗಿ ಬ್ಲೌಸ್ ಅನ್ನೋದು ಏನಾಗ್ಬಿಡುತ್ತೋ ಅನ್ನೋ ಭಯ ಇರುತ್ತೆ ನಿಮಗೆ. ಖಂಡಿತ ಏನೂ ಆಗಲ್ಲ. ಕಟ್ ಮಾಡಿಬಿಟ್ಟು ನೀಟಾಗಿ ತೆಗೀರಿ. ಈಗ ನೋಡಿ, ನಮಗೆ ಸೈಡಲ್ಲಿ ಎಷ್ಟು ಬೇಕಾಗಿತ್ತೋ ಅಷ್ಟು ನೀಟಾಗಿ ಸಿಕ್ತು. ಇಲ್ಲಿ ಮಾತ್ರನೇ ನಾನು ಎಕ್ಸ್ಟ್ರಾವನ್ನು ಕಟ್ ಮಾಡಿ ತಕ್ಕೊಂಡಿದ್ದೀನಿ ಅಷ್ಟೇನೆ. ನೋಡಿ, ಈಗ ಇದನ್ನು ಇಲ್ಲಿ ನೆಕ್ಕನ್ನು ಕೂಡ ನಾನು ಕಟ್ ಮಾಡಿಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಇಷ್ಟಾಗ್ಲ ಬಿಟ್ಕೊಂಡಿದ್ದೀನಲ್ಲ ನೋಡಿ. ಈ ಥರ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ನಿಮ್ಮದು ನಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋ ಭಯನೇ ಬೇಡ ಫ್ರೆಂಡ್ಸ್. ಒಂದು ಚೂರು ಕೂಡ ಯಾವುದೇ ಕಾರಣಕ್ಕೂ ಡ್ರಾಪ್ ಆಗುತ್ತೆ. ನೋಡಿ, ಎಕ್ಸ್ಟ್ರಾ ಇರೋದನ್ನು ನಾನು ಕಟ್ ಮಾಡಿ ತೆಗೆದ್ಬಿಟ್ಟಾಗ ಅದು ಹಿಂಗೆ ಬರುತ್ತೆ. ಮತ್ತು ನೆಕ್ ಕಡೆಯಿಂದನೂ ಅಷ್ಟೇ, ಯಾವುದೇ ಶೋ ಇದು ರಿಂಕಲ್ಸ್ ಆ ಥರದ್ದೇನೂ ಆಗಲ್ಲ ಈ ಥರ ಕಟ್ ಮಾಡೋದ್ರಿಂದ. ಈಗ ಇದಾಯಿತು ಬ್ಲೌಸ್ ಇದು ಕಟಿಂಗ್. ಇದರಲ್ಲಿ ನಾವು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಆಗಿರ್ಬೋದು, ಅವನ್ನೆಲ್ಲ ಆರಾಮಾಗಿ ಕಟ್ ಮಾಡ್ಕೊಬೋದು. ಇಲ್ಲಿ ಯಾವುದಕ್ಕೂ ಕೂಡ ನಾವು ಪೀಸನ್ನು ಅಟ್ಯಾಚ್ ಮಾಡಬೇಕು ಅನ್ನೋಷ್ಟು ಇಲ್ಲ ಫ್ರೆಂಡ್ಸ್. ನೋಡಿ, ಡಬಲ್ ಪಟ್ಟಿಗೂ ಕೂಡ ನಾನು ಕಟ್ ಮಾಡಿಕೊಂಡೆ. ಅಕಸ್ಮಾತ್ ನೀವು ಇದನ್ನೇ ಬೇಕಾದರೂ ಡಬಲ್ ಪಟ್ಟಿ ಹಾಕಿ ಕೊಡ್ಬೋದು, ಇಲ್ಲ ಅಂದರೆ ಮೇಯ್ನ್ ಬಟ್ಟೆ ಕೂಡ ಕೊಡ್ಬೋದು ನೀವು. ಇದು ಬಂದು ಹುಕ್ ಹುಕ್ ಹಾಕೋದಕ್ಕೆ. ಮತ್ತು ನಾನು ಇನ್ನೂ ಒಂದು ಬೆಲ್ಟ್ ಪಟ್ಟಿ ಕೂಡ ಕಟ್ ಮಾಡ್ಕೊತೀನಿ.
ನೀವು ರೌಂಡ್ ಶೇಪ್ ಕೊಡಿ ಅಥವಾ ಏನ ಡಿಸೈನ್ ಮಾಡಿ, ಏನಕ್ಕಾದ್ರೂ ಇದು ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಓಕೆ ಸಾಕಾಗುತ್ತೆ. ನೋಡಿ, ನಮ್ಗೆ ಎಲ್ಲ ಪೀಸ್ಗಳು ಸಹ ಸಿಕ್ತು. ಮೇಯ್ನ್ ಬಟ್ಟೆ ಕಟಿಂಗ್ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ನಾವು ಕಟಿಂಗ್ ಮಾಡಿಕೊಂಡ್ರೆ ಇದರಲ್ಲಿ ನಾವು ತೋಳ್ಗೂ ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋಷ್ಟು ಇಲ್ಲ, ಎಲ್ಲೂ ಕೂಡ ಏನು ಅಟ್ಯಾಚ್ ಮಾಡೋಷ್ಟಿಲ್ಲ ಫ್ರೆಂಡ್ಸ್. ಹಂಗಾಗಿ ಇದು ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ಬೇಕು ಅಂದರೆ ಲೈನಿಂಗ್ ನೀವೇನು ಮಾಡ್ಬೋದು, ಸ್ವಲ್ಪ ಕಡಿಮೆ ತಗೊಬೋದು. ನಾನಿಲ್ಲಿ ಎಲ್ಲ ಟೋಟ್ ಒಂದೇ ಸಲ ತರಿಸೋದ್ರಿಂದ ಒಂದೊಂದು ಮೀಟ್ರೆ ತರಿಸ್ಬಿಡ್ತೀನಿ. ಒಂದೊಂದು ಪೀಸ್ ತರಿಸಿದ್ರೆ ಬೇಕಾದ್ರೆ ಇದಕ್ಕೆ ಇದಕ್ಕೆ ಅಂತ ಹೇಳಿ ತರ್ಬೋದು. ಆದರೆ ನಾನು ಒಂದೇ ಸಲ ಒಂದಷ್ಟು ತರೋದ್ರಿಂದ ಒಂದೊಂದು ಮೀಟ್ರೆ ಕಟ್ ಮಾಡಿಸ್ಕೊಂಬಂದ್ಬಿಡ್ತೀನಿ. ನೋಡಿ, ನೀಟಾಗಿ ಹಿಂಗೆ ಇಟ್ಕೊಂಡು ಏನು ಬಾರ್ಡರ್ ಇರುತ್ತೋ ನೋಡ್ಕೊಳ್ಳಿ. ಹಿಂಗೆ ಸ್ವಲ್ಪ ಬಟ್ಟೆ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಕಲರ್ ಆಗಿರ್ಬೋದು, ಸ್ಯಾರಿ ಸ್ಯಾರಿನೂ ಕೂಡ ಸೇಮ್ ಕಲರ್ ಇದೆ, ತುಂಬ ಚೆನ್ನಾಗೈತೆ. ಯಾವುದು ಕಾಂಟ್ರಾಸ್ಟ್ ಥರ ಇಲ್ಲ. ಮತ್ತು ಇನ್ನೊಂದು ಹೇಳಬೇಕು, ನೀವೇನಾದರೂ ಅಕಸ್ಮಾತ್ ಸಿಲ್ಕ್ ಬಟ್ಟೆಗಳು ಎಲ್ಲ ಇದು ಮಾಡ್ತೀನಿ ಅಂದರೆ ಆದಷ್ಟು ಸಿಲ್ಕ್ ಅಂತ ಒಂದು ಆಪ್ಷನ್ಸ್ ಇರುತ್ತೆ. ಈಗಿನ ಐರನ್ ಬಾಕ್ಸ್ಗಳಲ್ಲೆಲ್ಲ ಇರುತ್ತೆ ಫ್ರೆಂಡ್ಸ್, ಅದಕ್ಕೆ ಹಾಕ್ಕೊಳ್ಳಿ. ಯಾಕಂದರೆ ಜರಿ ಏನಿರುತ್ತೆ ಅದು ಅದಾಗಿರ್ಬೋದು, ಶ್ರಿಂಕ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಅಷ್ಟೇ, ಇನ್ನೇನು ಇಲ್ಲ. ನೋಡಿ, ನೀಟಾಗಿ ನಾನಿಲ್ಲಿ ಪ್ರೆಸ್ಸಿಂಗ್ ಮಾಡಿಕೊಂಡು ಈಗ ನಾವು ತೋಳು ಕಟ್ಟಿಂಗನ್ನು ಮಾಡ್ಕೊಳ್ಳೋಣ. ತೋಳಿಗೂ ಅಷ್ಟೇ ಒಂದು ಸ್ವಲ್ಪ ಬಟ್ಟೆ ಕಟ್ ಮಾಡಬೇಕು. ಅದಕ್ಕೇನು ಮಾಡ್ತಾ ಇದ್ದೀನಿ ನಾನು, ಒಂದು ಸೈಡ್ಗೆ ಮಾತ್ರ ಕೂಡ್ಸೋ ಥರ, ಅಂದರೆ ಎರಡು ಪೀಸ್ಗೂ ಏನು ಬೇಡ, ಒಂದಕ್ಕೆ ಕೂಡ್ಸೋಣ ಅಂದ್ಬಿಟ್ಟು ಒಂದು ಸೈಡ್ ಪುಷ್ ಮಾಡ್ಕೊತಾ ಇದ್ದೀನಿ. ತುಂಬ ದೊಡ್ಡ ಅಳತೆ ಆದರೆ ನೋಡಿ ಈಗ ಸಾಕಾಗುತ್ತೆ. ಒಂದಕ್ಕೆ ನಾನು ಯಾವುದೇ ಪೀಸ್ ಕೂಡ್ಸಂಗಿಲ್ಲ, ಇನ್ನೊಂದಕ್ಕೆ ಮಾತ್ರ ಕೂಡಿಸ್ಬೇಕು. ಹಂಗಾಗಿ ಸ್ವಲ್ಪ ನೋಡಿ ಜಾಸ್ತಿ ನನಗೆ ನಾನಿಲ್ಲಿ ಕಟ್ ಮಾಡಿಕೊಂಡೆ. ನೀವು ಸ್ಟಿಚ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ ಫ್ರೆಂಡ್ಸ್. ಹಂಗಾಗಿ ನೀವು ನೋಡಿಕೊಂಡು ನೋಡಿ ಇದಾಯಿತು.
ಬ್ಯಾಕಲ್ಲೂ ಅಷ್ಟೇ, ಇವ್ರಿಗೊಂದು ಸ್ವಲ್ಪ ಏಜ್ ಆಗಿರೋದ್ರಿಂದ ಬಾರ್ಡರ್ ಏನಿದೆಯೋ ಅದನ್ನು ಹಂಗೆ ಇರೋ ಥರ ನೋಡ್ಕೊತೀನಿ ಫ್ರೆಂಡ್ಸ್. ಮತ್ತು ಸೀರೆ ಇದು ಸೇಮ್ ಇರೋದ್ರಿಂದ ಬ್ಲೌಸ್ ಬಾರ್ಡರ್ ಫುಲ್ ಹಂಗೆ ಉಳಿಸ್ಕೊತೀನಿ ಬ್ಯಾಕಲ್ಲಿ. ಇಲ್ಲಾಂದರೆ ನೀವು ಕಡಿಮೆ ಕೂಡ ಮಾಡ್ಬೋದು. ಇಲ್ಲ ಫುಲ್ ಕೆಲವ್ರಿಗೆ ಇಷ್ಟು ದೊಡ್ಡದು ಬಾರ್ಡ್ರ್ ಇಷ್ಟ ಆಗಲ್ಲ ಅಂದರೆ ಇಷ್ಟು ಮಾತ್ರನೇ ಕೊಟ್ಟು ಕೂಡ ನಾವು ಸ್ಟಿಚ್ ಮಾಡ್ಬೋದು. ನಾನೀಗ ಇದು ತುಂಬ ಓವರ್ ಅನಿಸುತ್ತೆ ಅಂದ್ಬಿಟ್ಟು ನಾನು ಇಷ್ಟು ಕಟ್ ಮಾಡಿ ತೆಗೆದುಬಿಡ್ತೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಕಟ್ಟಿಂಗ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೂ ಒಂದು ಲೈಕನ್ನು ಮಾಡಿ. Thank you friends. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.